ಕಾಪಿ ಇದ್ರೆ ನಾನು ತೋರಿಸಿ ಈಗೇನು ಹಂಚಿದ್ದಾರೆ ಅದು ಕೂಡ ನನ್ನ ಕಾಲದಲ್ಲಿ ಆಡಳಿತಾತ್ಮಕ ಮಂಜೂರಾತಿ ಬಂದಿತ್ತು ನೀವು ಡೇಟ್ ನೋಡಿದ್ರೆ ಗೊತ್ತಾಗತ್ತೆ ಹೊಸ ಶಾಸಕರಾದ್ಮೇಲೆ ಸಿಂಗಲ್ ಮನೆ ತರ್ಲಿಕ್ಕಾಗಿಲ್ಲ ಅನುದಾನ ಯಾವುದು ಹೊಸದಾಗಿ ತರ್ಲಿಕ್ಕಾಗಿಲ್ಲ ಎಲ್ಲಿ ಬೈತಾ ಇದ್ದೀರಿ ರಾಜ್ಯವನ್ನು ಹಾಗಾಗಿ ಏನು ಬಸ್ ರೇಟ್ ಹೆಚ್ಚಿಗೆ ಮಾಡಿದ್ದೀರಿ ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೊಡೆತ ಈ ಸಮಾಜಕ್ಕೆ ಬರುತ್ತೆ ಈ ಸಾಲವನ್ನ ಹೀಗೆ ಹೊರಸು ಹೋಗ್ಬಿಟ್ರೆ ನಾಳೆ ಯಾರೇ ಬಂದವರು ಇದನ್ನು ತೀರಿಸಲೇಬೇಕು ಆ ಪರಿಸ್ಥಿತಿಗೆ ಕರ್ನಾಟಕವನ್ನು ದೂಡಬೇಡಿ ಅನ್ನೋದಷ್ಟೇ ನನ್ನ ಮನವಿ ನಮಗೆ ಡೈಯಿಂಗ್ ಡಿಕ್ಲರೇಷನ್ ಗೆ ಸುಪ್ರೀಂ ಕೋರ್ಟ್ಗಳು ಏನೇನು ಡಿಸಿಷನ್ಸ್ ಹೇಳಿದ್ದಾರೆ ಅಂತೇಳಿ ಹೇಳ್ತೀನಿ ಏನು ಸೂಸೈಡ್ ನೋಟು ಈಕ್ವಲ್ ಟು ಡೈಯಿಂಗ್ ಡಿಕ್ಲರೇಷನ್ ಅದಕ್ಕೆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಸ್ಗಳು ಏನೇನು ಬಂದಿದ್ದಾವೆ ಅದನ್ನು ತಿಳ್ಕೊಳ್ಳಿ ನಂಬರ್ ಒನ್ ಎರಡನೇದು ಈಶ್ವರಪ್ಪನವರ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೆಸರು ಹ್ಯಾಂಡ್ ರೈಟಿಂಗಲ್ಲಿ ಇರಲಿಲ್ಲ ಅಲ್ಲಿ ಟೈಪ್ ಆಗಿತ್ತು ಅದು ಆತ ಅವನು ಸತ್ತು ಹೋದ ಮೇಲೆ ಬೇಕಂತ ಬೇರೆಯವರು ಟೈಪ್ ಮಾಡಿದ್ರ ಅಂತ ಹೇಳಿ ನಾವು ಸಂಶಯ ವ್ಯಕ್ತಪಡಿಸ್ಲಿಲ್ಲ ತಕ್ಷಣಕ್ಕೆ ಈಶ್ವರಪ್ಪನವ್ರು ಬೇಡ ಕ್ರಮ ತಗೊಂಡ್ವಿ ಈ ಸರ್ಕಾರಕ್ಕೆ ನಾಗೇಂದ್ರ ಎಸ್ ಟಿ ಸಮುದಾಯಕ್ಕೆ ಸಲ್ಲಬೇಕಾಗಿದ್ದಂಥ ಹಣದಿಂದ ಲ್ಯಾಂಬೋರ್ಗಿನಿ ಕಾರ್ ತಗೊಂಡ್ರು ಹೆಂಡಾ ಖರೀದಿ ಮಾಡಿದ್ವಿ ಬಂಗಾರ ತಗೊಂಡು ಅವನಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಇವರು ನಮಗೆ ಬುದ್ಧಿ ಹಾಡಕ್ಕೆ ತರ್ತಾರೆ ವ್ಯವಸ್ಥೆಗೆ ಒಂದು ತಂಡವನ್ನು ಮಾಡಿದ್ದೀನಿ ಅದೇ ರೀತಿ ಇದಕ್ಕೆ ಎಸ್ ಟಿ ಹಗರಣದ ಬಗ್ಗೆ ಒಂದು ತಂಡವನ್ನು ಮಾಡಿದ್ದೀನಿ ಪ್ರಿಯಾಂಕ್ ಖರ್ಗೆ ಅವರ ಏನು ಆತ್ಮಹತ್ಯೆಗೆ ಕಾರಣ ಆದಂತಹ ಡೆತ್ ನೋಟನ್ನು ಇಟ್ಕೊಂಡು ಒಂದು ತಂಡವನ್ನು ಮಾಡಿದ್ದೀನಿ ಒಪ್ಪಾಗಿ ಒಂದು ತಂಡವನ್ನು ಮಾಡ್ತೀವಿ ಆ ತಂಡದಲ್ಲಿ ಇವನು ಸೇರಿಸ್ತೀವಿ ಹೋರಾಟವನ್ನು ಮಾಡಲಿ ಅದು ನಮ್ಮ ವಿಚಾರಕ್ಕೆ ಪೂರಕವಾಗಿರುವಂತಹ ಹೋರಾಟ ಸರ್ ಬಾನಂತಿರ ಸಾವನ್ನು ನಾವು ಸಮರ್ಥಿಸಿಕೊಳ್ಳಲ್ಲ ಅಂತಾರೆ ಗೋಪಾಲಕೃಷ್ಣ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಬಡವರು ಯಾವ ಆಸ್ಪತ್ರೆಗೆ ಹೋಗ್ತಾರೆ ಬಡವರ ಹೆರಿಗೆ ಯಾವ ಸ್ಥಿತಿಯಲ್ಲೇ ಆಗತ್ತೆ ಅನ್ನೋದು ಶ್ರೀಮಂತರಿಗೆ ಅರ್ಥ ಆಗಲ್ಲ ಬೆಲೆ ಏರಿಕೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನು ಟ್ರಾನ್ಸ್ಫಾರ್ಮರ್ ಸಿಕ್ಕಿತ್ತು ಅದು ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ರೈತರಿಗೆ ಬಂದಿದೆ ಕೇವಲ ಸಬ್ ರಿಜಿಸ್ಟ್ರ ಆಫೀಸಲ್ಲಿ ಎಂಟು ಸಾವಿರ ರೂಪಾಯಿಗೆ ಖರೀದಿ ಆಗ್ತಾ ಇದ್ದ ಮೌಲ್ಯ ಈಗ ನಲವತ್ತು ಸಾವಿರ ರೂಪಾಯಿ ಕಟ್ಟಬೇಕು ಕೇವಲ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದಂತಹ ಬಾಂಡ್ ಪೇಪರ್ ಹಂಡ್ರೆಡ್ ರುಪೀಸ್ ಆಗಿದೆ ಫೈವ್ ಹಂಡ್ರೆಡ್ ರುಪೀಸ್ ಹಾಲಿನ ರೇಟ್ ಹೆಚ್ಚಾಗಿದೆ ಬಸ್ಸಿನ ರೇಟ್ ಈಗಾಗಲೇ ಹೆಚ್ಚು ಮಾಡಿದ್ರು ಇದು ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ್ರು ಇದೆಲ್ಲದರ ಪರಿಣಾಮ ದಿನ ಬಳಕೆ ವಸ್ತುಗಳು ಜಗನಕ್ಕೆ ಏರಿದ ನಾನು ಇದನ್ನೆಲ್ಲ ಮಾತನಾಡಿದಾಗ ಏ ಇವರು ಗ್ಯಾರಂಟಿ ವಿರೋಧಿಗಳು ಅಂತ ಹೇಳಿ ಕಾಂಗ್ರೆಸ್ನವ್ರು ಬಿಂಬಿಸೋ ಪ್ರಯತ್ನ ಮಾಡ್ತಾರೆ ನಾನು ಕಾಂಗ್ರೆಸ್ನವರಿಗೆ ಒತ್ತಾಯ ಮಾಡುವಂತದ್ದು ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ನೀವು ಹೇಳಿದ್ರಿ ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಕುತ್ತಿಗೆ ಹಿಡಿದು ಕೊಡಿಸ್ತೀನಿ ನೀವು ಕೊಟ್ಟು ಮಾತ ನೀವು ನಡ್ಕೊಳ್ಳೇಬೇಕು ನಡೆಸ್ಲಿಲ್ಲ ಅಂತ ಹೇಳಿದ್ರೆ ನಡೆಯೋ ರೀತಿ ನಾವು ಮಾಡ್ತೀವಿ ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಂದಿದ್ದೀರಾ ಇವತ್ತು ಬಜೆಟ್ ನ ಗಾತ್ರ ಇಷ್ಟು ದೊಡ್ಡದಾಗಿದೆ ಅಲ್ಲ ಎಲ್ಲಿ ಹೋಗ್ತಾ ಇದೆ ದುಡ್ಡು ಅದು ಅಷ್ಟೇ ನನ್ನ ಪ್ರಶ್ನೆ ಈಗ ಹದಿನೈದು ಪರ್ಸೆಂಟ್ನಷ್ಟು ಬಸ್ಸಿನ ದರ ಏರಿಕೆ ಮಾಡ್ತೀನಿ ಅಂತೇಳಿ ಹೋಗ್ತಾ ಇದೀನಿ ಸಾರಿಗೆ ಸ್ಥಿತಿ ಏನಿದೆ ಇವತ್ತು ಅಂದ್ರೆ ರಾಜ್ಯ ಸರ್ಕಾರ ಆನ್ ನನ್ನ ಹತ್ರ ಇರೋ ಮಾಹಿತಿ ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅಲ್ಲಿ ತೆಗೆದುಕೊಂಡ ಮಾಹಿತಿಯನ್ನ ನಾನು ಇದ್ದ ಏಳು ಸಾವಿರದ ನಾನೂರ ಒಂದು ಕೋಟಿ ಈ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಈಗ ಶಾಲಿನ ರಜನೀಶ್ ಅವರು ಒಂದು ರೆಸಲ್ಯೂಷನ್ ಮಾಡಿದ್ದಾರೆ ಸರ್ಕಾರದಿಂದ ದುಡ್ಡು ಕೊಡಕೆ ಆಗಲ್ಲ ಇರೋ ಆಸ್ತಿಯನ್ನ ಮಾರಾಟ ಮಾಡ್ಕೊಳ್ಳಿ ಅಂತ ಒಂದ್ಸಾರಿ ನೀವು ಆಸ್ತಿಯನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಈ ಆಸ್ತಿಯನ್ನ ಈ ರಾಜ್ಯದಿಂದ ಈಗಿರೋ ಏಳ್ ಸಾವಿರದ ನಾನೂರು ಕೋಟಿ ಬಾಕಿ ಇದೆಯಲ್ಲ ಮತ್ತೆ ಯಾವ್ಯಾವ ರೇಟ್ ಹೆಚ್ಚು ಮಾಡ್ತೀರಿ ನೀವು ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವಂದ್ ಎಲ್ಲಾ ಚರ್ಮನೇ ಸುಲದ್ರೆ ಇದು ಸರ್ಕಾರ ಅಂತಾರ ಅರೇ ನಮ್ಮ ಮನೆಯಿಂದಾನೇ ಲಕ್ಷ ಗಟ್ಟಲೆ ಕಿತ್ಕಳ್ತಾ ಇದಿಯಲ್ಲಪ್ಪ ಯಡಿಯೂರಪ್ಪನವ್ ನಾಲ್ಕು ಸಾವಿರ ರೈತರಿಗೆ ಪೂರಕವಾಗಿ ಕೃಷಿ ಸಮ್ಮಾನ್ ಕೊಡ್ತಾ ಇದ್ರು ಅದನ್ನೆಲ್ಸಿರ್ರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎಲ್ಲಾ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು ಅದನ್ನೆಲ್ಸಿರ್ರಿ ಹಿಂದಿನ ಸರ್ಕಾರದಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಮನೆಗಳನ್ನ ಮಂಜೂರು ಮಾಡಿದ್ವಿ ನಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನ ತಂದು ಹಂಚಿದ್ದೀನಿ ಕುಡಚಿ ಮತಕ್ಷೇತ್ರಕ್ಕೆ ಒಂದು ಮನೆ ಬಂದಿಲ್ಲ ಇಲ್ಲಿವರೆಗೆ ಒಂದು